ಕಲ್ಪವೃಕ್ಷ ಅಂದ್ರೆ ಅಂತ ಅಂತ ಗೊತ್ತಾಯ್ತಾ?
ಕಲ್ಪವೃಕ್ಷ ಅಂದ್ರೆ ನಾವು ತುಂಬ ಮರ ಕಂಡೆ, ಹಣೆ ಮರ ನೋಡಿದ್ದು.
ಹಣೆ ಹಣೆ ಮರ ನೋಡುವ ಜಾತಿಯ ನಿನ್ನದು. ಹಣೆ ಮರ ನೋಡದೆ ಇರ್ತೀಯ ನೀನು?
ಅಲ್ಲ, ಇದು ತೆಂಗಿನ ಮರ.
ಹಾ, ಹಣೆ ಮರ ನೋಡಿದ ಮೇಲೆ ಹಣೆ ಮರ ನೋಡುವ ಜಾತಿಯೇ ನಿನ್ನದು. ಹಣೆ ಮರ ನೋಡದೆ ಇರ್ತೀನಿ ನೀನು.
ಸಮುದಾಯ ಆರೋಗ್ಯ ಇಷ್ಟು ದಿನ ಸ್ವಲ್ಪ ತೊಂದರೆ ಇಲ್ಲ.
ಹೇಗುಂಟು ಆರೋಗ್ಯ? ಇನ್ನು ಯಾವತ್ತೂ ತೊಂದರೆ ಆಗೋದಿಲ್ಲ.
ಇನ್ನು ನಮ್ಗೆ ಏನಾಗ್ತದೆ ನಮ್ಗೆ ಗೊತ್ತಿಲ್ಲ.
ಇಷ್ಟು ದಿವಸ ನಿಮಗೆ ತೊಂದರೆ, ಇಷ್ಟು ದಿವಸ ತೊಂದರೆ ಇಲ್ಲ ಅಂತ ಆದ್ಮೇಲೆ ಇನ್ನೊಂದು ನಾಲ್ಕು ದಿವಸ ಆಮೇಲೆ ನಿಮಗೆ ಕೆಲಸ ಪ್ರಾರಂಭ ಆಗ್ತದೆ, ತೊಂದರೆಯೇ ಆಗುದಿಲ್ಲ.
ಇಷ್ಟು ತೊಂದರೆ ಅದನ್ನೇ ಕಾಯ್ತಾ ಇದ್ದವ್ರು ನಾವು.
ಹೌದಾ?
ನಮ್ ಕೆಲಸ ಎಷ್ಟು ಬೇಕು ಕೊಡ್ತಾರಂತ ಕಾಯ್ದು ಹೋಗು.
ಕೆಲಸ ಕೊಡ್ಲಿಕ್ಕೆ ಒಡೆಯರು ಸಿದ್ಧರಾಗಿದ್ದಾರೆ.
ಕೆಲಸ ಇಲ್ಲದೆ ಊರ್ ಮೇಲೆ ಸುಡ್ತೈತಿ.
ಇನ್ನು ತಿರುಗುವುದು ಬೇಡ, ಊರ ಮೇಲೆ ತಿರುಗುವುದು ಬೇಡ, ನನ್ನ ಜೊತೆಗೆ ಕೇರಿಗೆ ಬಂದ್ರೆ ಸಾಕು.
ಕೇರಿಗೆ ನಾ ಇನ್ನು ಕೇರಿ ತಿರುಗಿ ಅಭ್ಯಾಸ ಇಲ್ಲ ನಮ್ಗೆ.
ಹೌದಪ್ಪ, ಇಲ್ಲ ಊರೇ ತಿರುಗಿದ್ದು.
ಊರು ತಿರ್ಗದಲ್ಲ.
ಎಲ್ಲಿ ಏನು ಎಂಥದ್ದು ಯಾಕೆ ಅಂತ ಮಾರ್ಗದಲ್ಲಿ ಹೇಳ್ತೀನಿ ವಿವರ.
ಹೌದು
ಬರುವಾಗ ವಿಷಯವನ್ನು ಹೇಳಿದ್ದೇನೆ, ಕೈರವನ ಮನೆಯಂಗಳದ ಸಮೀಪ ಹೋಗಬೇಕೆನ್ನುವ ಹಾಗೆ.
ಹೌದು ಹೌದು ಒಡೆಯ.
ಇಲ್ಲಿ ಕೈರವನ ಮನೆ ಯಾವುದು?
ಅವ್ರವ್ರ ಮನೆ ಯಾರಿತ್ತು ಮಾರ್ರೆ, ಸ್ವಲ್ಪ ಮನೆ ಇಲ್ಲ ಇಲ್ಲಿ ಪ್ಯಾಲಿ ಬದಿಯಲ್ಲ ಅಲ್ವಾ?
ಹೌದು, ಬಹಳಷ್ಟು ಮನೆ ಇದೆ.
ಹಾ ಬಿ ಹೌದು, ಸಮುದ್ರ ಕಡೆ ಯಾರ ಮನೆ ಅಂತ ಗೊತ್ತಾಗುದಿಲ್ಲ.
ಆದ್ರೆ ಒಂದು ವಿಶೇಷವಾದಂತ ತಿಳಿದು ಬಂದಿದ್ದೇವೆ.
ಹೌದಾ?
ಕೈರವನ ಮನೆ ಮುಂಭಾಗದಲ್ಲಿ ಕಲ್ಪವೃಕ್ಷ ಬೆಳೆದು ನಿಂತಿದೆ.
ಹಾ ಹಾ ಹಾ,
ಬೆಳೆದು ನಿಂತ ಕಲ್ಪವೃಕ್ಷಕ್ಕೆ ಬುಡ ಒಂದು, ಹಾ ಕವಲೆರಡು ಅಲ್ವಾ?
ಬುಡ ಒಂದು ತಲೆ ಎರಡಂತೆ. ಹಾ ಹೌದು, ಅದಕ್ಕೆ ಕೇಳಿದ್ದೆ ನಾನು.
ಎಲ್ಲಿಗೆ ಬಂತು?
ಎಲ್ಲಿ ಬಂತು ನಾನು ಎಲ್ಲಿ ಬಂತಂದ್ರೆ ಹಂಗೆ ಗೊತ್ತಾಗಲಿಲ್ಲ.
ಇಲ್ಲಿ ನೋಡು, ಈ ಇಲ್ಲಿ ಇಲ್ಲಿ ನೋಡು,
ಹಾ ಅಯ್ಯೋ, ನಾವು ನಿಂತಿದ್ದು ಮರ ಬುಡದಲ್ಲೇ ನಿಂತಿದ್ದು.
ಮರದ ಹತ್ತಿರವೇ ನಿಂತಿದೆ.
ಕೆಲವು ಸಲ ಎಲ್ಲಿ ಬಂದಿತ್ತು ನಮಗೆ ಗೊತ್ತಾಗೋದಿಲ್ಲ, ಬಂದ ಮೇಲೆ ಗೊತ್ತಾಗೋದು.
ಈ ವರ್ಷ ಗೊತ್ತಾಗುದಿಲ್ವ? ಕಳೆದ ವರ್ಷ ಬಿಡು.
ಎಲ್ಲ ನೆನಪು ಮಾಡಿ.
ಅಲ್ಲ, ಇದು ಕಲ್ಪವೃಕ್ಷ ಅಂದ್ರೆ ಅಂತ ಅಂತ ಗೊತ್ತಾಯ್ತಾ?
ಕಲ್ಪವೃಕ್ಷ ಅಂದ್ರೆ ನಾವು ತುಂಬ ಮರ ಕಂಡೆ, ಹಣೆ ಮರ ನೋಡಿದ್ದು.
ಹಣೆ ಹಣೆ ಮರ ನೋಡುವ ಜಾತಿಯ ನಿನ್ನದು. ಹಣೆ ಮರ ನೋಡದೆ ಇರ್ತೀಯ ನೀನು?
ಅಲ್ಲ, ಇದು ತೆಂಗಿನ ಮರ
ಹಾ, ಹಣೆ ಮರ ನೋಡಿದ ಮೇಲೆ ಹಣೆ ಮರ ನೋಡುವ ಜಾತಿಯೇ ನಿನ್ನದು. ಹಣೆ ಮರ ನೋಡದೆ ಇರ್ತೀನಿ ನೀನು? ತೆಂಗಿನ ಮರ, ಹೌದು.
ನೋಡಿದ್ದದೇ ಹೆಚ್ಚು.
ಹಾಗಾದ್ರೆ ಅಲ್ಲಿಗೆ ಬಂದು ನಿಂತಿದ್ದೇವೆ, ಹೌದಲ್ವಾ?
ಇಲ್ಲಿ ಬಂದಿದ್ದ ತೆಂಗಿನ ಮರ ಬುಡದಲ್ಲೇ ನಿಂತಿದೆ.
ಹಾಗಾದ್ರೆ ಇದು ಕೈರವನ ಮನೆ ಅಂತ ಆಯ್ತು, ಹೌದಲ್ವಾ?
ಇದೆಯಾ? ಹಾ ಅಂತ ಅನುಮಾನವೇ ಇಲ್ಲ. ಹೌದೌದು.
ನೋಡು, ಮನೆ ಒಳಗಡೆ ಯಾರಾದ್ರೂ ಇದ್ದಾರಾ? ಬಾಗಿಲೇನಾದ್ರೂ ಹಾಕಿದೆ ನೋಡು.
ನಾಯಿಗೆ ಬಿಟ್ಟಿದ್ರೆ ಅಂತ ನಾಯಿಗೆ ಅಂತ ಒಂದೇ ಹೆಣ್ಣು, ಒಂದೇ ಹೆಣ್ಣು, ಮತ್ತೆ ಯಾರೂ ಇಲ್ಲ.
ಹೌದಾ? ಮತ್ತೆ ಯಾರು ಇಲ್ಲ ಮನೆಯಲ್ಲಿ? ಎಲ್ಲೋಗಿರ್ಬೋದು?
ಈ
ಅಲ್ಲ, ಬಾಗಿ ಬಾಗಿಲು ಹಾಕಿದ್ದಾರೆ,
ಬಾಗಿಲು ಹಾಕ್ಲಿಲ್ಲ, ಬಾಗಿಲು ಹಾಕಿದೆ, ಇದು ಹಾಕ್ಲಿಲ್ಲ, ಆಗ್ಲೇ ಹಾಕ್ಲಿಲ್ಲ, ಅದು ಹಾಕ್ಲಿಲ್ಲ.
ಸ್ವಲ್ಪ ಹಾಕಿದ್ದಾರೆ, ಅಗಳಿ ಹಾಕ್ಲಿಲ್ಲ. ಅದೇ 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 ಗೊತ್ತಾಯ್ತು, ಅಗಳಿ ಹಾಕ್ಲಿಲ್ಲ.
ದೀಪ ಒಂದು ಉರಿತಾ ಉಂಟು.
ದೀಪ ಉರಿತಾ ಉಂಟು.
ಹೌದು ಹೌದು, ಮಲಗಿದ್ದಾಳೆ.
ಈ ಅಲ್ಲಿ ಒಬ್ಬಳು ಹೆಣ್ಣಿದ್ದಾಳೆ, ಏನ್ ಮಾಡ್ತಿದ್ದಾಳೆ? ಅವಳು ಎಲ್ಲಿ ಮಲಗಿದ್ದಾಳ?
ಹಾ, ಒಂದು ಕೆಲ ಗಂಡಸರು ಯಾರು ಇಲ್ಲ.
ಹಾಗಾದ್ರೆ ಈ ಮನೆಯಲ್ಲಿ ಗಂಡಸರು ಯಾರೂ ಇಲ್ವಾ? ಅಲ್ಲ, ಹೇಗೆ ಮಂಚದ ಮೇಲೆ ಮಲಗಿದ್ಲಾ?
ಮಂಚದ ಮೇಲೆ ಮಲಗಿದೆ, ಕೂತ್ಕೊಂಡೇ ಮಲಗಿದೆ, ಮತ್ತೆ ನಿಂತ್ಕೊಂಡ್ ಮಲಗಿ, ಕೂತ್ಕೊಂಡೇ ಮಲಗಿದೆ.
ನಿನ್ನ ತಲೆ ಕೂತ್ಕೊಂಡು ಮಲಗ್ಲಿಕ್ಕಾಗ್ತದ?
ಕೂತ್ಕೊಂಡು ಕಣ್ಣು ಕೊಡ್ತಾ ಇದ್ದಾಳೆ.
ಆ ತೂಕಡಿಸ್ತಾ ಇದ್ದಾಳೆ.
ಆ ಅಪ್ಪ ಬರಲಿಲ್ಲ ಅಂಬ ಏನೋ ಇರ್ಬೋದು.
ನೀ ಈ ಅವಳನ್ನ ಕಂಡ ತಕ್ಷಣ ನೀನು ಏನು ಯೋಚನೆ ಮಾಡಿದೆ?
ನಾನು ಎಣಿಸು ಮಾಡಿದೆ, ಗಂಡಸೆಲ್ಲ ಹೊಳಿ ಒಳಗೆ ಒಳಗೆ ಇದ್ದಾರೆ, ಹೆಂಗಸರು ಮಾತ್ರ ಹೊರಗೆ ಕಳಿಸಿ.
ಬಹುಶಃ ಗಂಡಸರೆಲ್ಲ ಒಳಗೆ. ನಿನ್ ಮನೇಲೆಲ್ಲ ಹೀಗೆಯಾ?
ಮನೇಲಿ ಹಾಗಿಲ್ಲ.
ನೀನು ಒಳಗೆ ಮಲ್ಕೊಳ್ಳೋದು, ಹೆಂಡತಿ ಹೊರಗೆ ಮಲ್ಕೊಳ್ಳೋದಾ? ಗೊತ್ತಾತ ಅದು?
ಇಲ್ಲ, ಹಿಂದಿನ ಒಳಗೆ ಒಳಗೆಲ್ಲ ಗಂಡಸರಲ್ಲಿ ಒಳಗೆ ಮಲಗಿ ಎಣಿಸಿದ್ ನಾನು, ನಂಗೆ ಗೊತ್ತಿಲ್ಲ.
ಬಹುಶಃ ಹೀಗಿರ್ಬೇಕು, ಗಂಡಸರು ಯಾರು ಮನೆಯಲ್ಲಿಲ್ಲ, ಕೆಲಸಕ್ಕೆ ಹೋಗಿರ್ಬೇಕು.
ಸುಮಾರು ನಮ್ದು ಅಡ್ಡಾಡ.
ಇರುವುದು ಅಪ್ಪ ಮತ್ತೆ ಮಗಳಿರುವುದು.
ಹೌದು,
ಅಪ್ಪ ಮೀನು ಹಿಡಿಯುವ ಕೆಲಸ. ಈಗ ಮೀನು ಹಿಡಿಯುವವರು ಎಷ್ಟೊತ್ತಿಗೆ ಹೋಗುವುದು ನದಿಗೆ, ಸಮುದ್ರಕ್ಕೆಲ್ಲ?
ಸಮುದ್ರಕ್ಕೆ ಒಂದು ರಾತ್ರಿ ಮಧ್ಯರಾತ್ರಿ ಹೋಗ್ತಾರೆ.
ರಾತ್ರಿ ಕಾಲದಲ್ಲಿ. ಹೌದು, ಬಹುಶಃ ಹೋಗಿರ್ಬೇಕು.
ಹೌದು, ಹಾಗೆ ಹೇಳ್ಬೋದು.
ಹೋದ ಅಪ್ಪನನ್ನ ಕಾಯುತ್ತಾ ಕುಳಿತ ಇವಳಿಗೆ ನಿದ್ದೆ ಬಂದಿರಬಹುದು.
ಹಾಂ ಹಾಂ, ಹಾಗಿರ್ಬೋದು.
ಇದು ನಮಗ ಅನುಕೂಲ.
ಇದೇ ಸ್ವಾಮಿ
ಇದೇ ಸಮಯ ಅವಳಿಗೆ ಗೊತ್ತಾಗದೇ ಇದ್ದ ಹಾಗೆ ಮಂಚ ಸಹಿತ ಎತ್ತುಕೊಂಡು ಶಿಥಿಲ ಮಹಾರಾಜನ ಆಸ್ಥಾನದಲ್ಲಿ ಇಡಬೇಕು. ಹೋಗುವ ಅಂತಃಪುರಕ್ಕೆ.
ಹೋಗು.
ಬರದಿ ನಿದ್ರಾಂಗನೆಯ ತ್ಯಜಿಸುತ್ತ ತರುಣಿ.
ಉಜಿಕಡ್ಡಿ.
ನಿನ್ನ ಕರೆದದ್ದು ಯಾರು?
ನೀವು
ನೀ ನಮಸ್ಕಾರ ಮಾಡಿದ್ಯಾರಿಗೆ?
ಮಹಾರಾಜರಿಗೆ, ಮಹಾರಾಜ ಅಂದ್ರೆ ದೇವರೇ ಸಮಾನ.
ಯಾಕೆ ಅವರಿಗೆ ನಮಸ್ಕಾರ ಮಾಡಿದ್ದೆ? ದೇವರಿಗೆ ನಮಸ್ಕಾರ ಮಾಡಿದೆ.
ಹೌದು, ದೇವಸ್ಥಾನಕ್ಕೆ ಸಮಾನ.
ಆಸ್ಥಾನ ದೇವಸ್ಥಾನದಲ್ಲಿ ದೇವರ ಮುಂದೆ ಸುಳ್ಳು ಹೇಳಿದ್ರೆ
ಸತ್ತು ಮಣ್ಣು ತಿಂದು ಹೋತಾವ
ಖಂಡಿತವಾಗಿ ಹೌದಲ್ವಾ?
ನಿಜವಾಗಿಯೂ.
ಹಾಗಾದ್ರೆ ನಾನು ಕೇಳುವ ಪ್ರಶ್ನೆಗೆ ಉತ್ತರ ಕೊಡಬೇಕು.
ಹೌದು,
ಹಾ, ಸರಿಯಾಗಿ ಹೇಳ. ಏಯ್ ಬಸವ,
ಆಯ್ತು
ಮಹಾರಾಜ್ರೆ,
ಒಂದೆರಡು ಕಡ್ಡಿ ಇಟ್ಕೊಂಡೆ ಹೇಳು.
ಮಹಾರಾಜ್ರೆ, ಪ್ರಥಮದಲ್ಲಿ ಒಡನಾಟ ಅವರಿಗೆ ನಿಮ್ಮದ್ದೇ ಇದ್ದದ್ದು.
ಹೌದೌದು,
ನಾವು ಜೊತೆಗೆ ಇದ್ದವರು.
ಹಾಗಿರುವಾಗ ಕಡ್ಡಿ ಬಿಡುವುದಿಲ್ಲ ಅಂತ ವಿಶ್ವಾಸ ಉಂಟು.
ಅಲ್ಲ, ಆದ್ರಿಂದ ಅವ ಹಿಂದುಳಿತಾನೆ.
ಹೌದೌದು. ಓ, ಅವಳನ್ನು ನೋಡಿದ ನೆನಪುಂಟ?
ಒಂದು ಮೂರು ಬಾರಿ ನೋಡಿದ್ದೆ.
ಮೂರು ಬಾರಿ.
ಹೌದಪ್ಪ, ಮೂರು ಬಾರಿ.
ಎಲ್ಲೆಲ್ಲಿ ನೋಡಿದ್ದು?
ಒಂದು ಬೆಸ್ತರ ಕೇರಿಯಲ್ಲಿ ಹೋಗುವಾಗ, ಒಂದು
ನಾವು ಜೊತೆಯಾಗಿ ಹೋಗುವಾಗ, ಮತ್ತೊಂದು ಈವಾಗ ಅಲ್ಲ ಅಲ್ಲ, ಒಂದೊಂದು ಕರ್ಕೊಂಡು ಬರುವಾಗ ಆಯ್ತು, ಒಂದು ಈವಾಗ, ಮತ್ತೊಂದು ಯಾವಾಗ?
ರಾಜಸ್ಥಾನದಲ್ಲಿ ಬರುವಾಗ, ಈಗ ಇಲ್ಲೇ ನೋಡಿದೆ
ಅದಾಯ್ತಲ್ಲ, ಅದು ಬಿಟ್ಟು ಮತ್ತೆ ಯಾವಾಗ ನೋಡಿದ್ದು?
ಆಸ್ಥಾನದಲ್ಲಿ.
ಆ ಸ್ಥಾನದಲ್ಲಿ.
ಹಾ, ಏಕಾಂತದಲ್ಲಿ.
ಹೇಗೆ? ಏಕಾಂತದಲ್ಲಿ.
ಹಾ
ಏಕಾಂತದಲ್ಲಿ ನೀನು ಹೇಗೆ ಹೋದೆ?
ಏ ಸರಿ, ನೆನ್ಪು ಮಾಡ್ಕೊಂಡು ಮಾತಾಡ, ಏನ್ ಕಂಗಾಲಾಗ್ಬೇಡ ನೀ.
ಇಲ್ವಾ? ಆವತ್ತು ನಿನ್ನನ್ನ ಬಳಸಿಕೊಂಡ ಮೇಲೆ ಆವತ್ತಿನ ವೇತನವನ್ನ ಕೊಟ್ಟು ಮನೆಗೆ ಹೋಗುವಂತ ನಾನೇ ಕಳುಹಿದ್ದು.
ಹಾ, ಹೌದು ಹೌದು.
ನೀನ್ ಹೇಗೆ ಏಕಾಂತಕ್ಕೆ ಬಂದೆ?
ನಾನು ಹೋಗಲಿಲ್ಲ.
ಹೋಗ್ಲಿಲ್ವಾ?
ಜೋರಾಗಿ ಮಳೆ ಬಂತು.
ಮಳೆ ಬಂತ?
ಅಯ್ಯಪ್ಪ, ಗುಡುಗು ಸೆಡಗು ಸೆಡಗು ಮಳೆ ಬಂದು ರಗಳಿ ಬೇಡ ಅಂತ ಅಲ್ಲೇ ಕೂತ್ಕೊಂಡೆ. ಎಲ್ಲಿ ಹೋಗುದು ಅಂತ ಗೊತ್ತಾಗಲಿಲ್ಲ.
ಸರಿ,
ಮಹಾರಾಜರ ಅಂತಃಪುರದ ಹಿಂದೆ ಜಗಲಿ ಉಂಟು, ಆ ಜಗಲಿಯಲ್ಲೇ ಮಲಗಿದೆ.
ಹೌದು, ಅಲ್ಲೇ ಮಲ್ಕೊಂಡು.
ಬೇರೆ ಎಲ್ಲೂ ಜಾಗ ಸಿಗಲಿಲ್ವ ಸತ್ತವನಿಗೆ?
ಮತ್ತೆ ಅಲ್ಲಿ ಬಿಟ್ಟರೆ ಮತ್ತೆ ನಮ್ಗೆ ಎಲ್ಲಿ ಕೊಡ್ತೀರಿ ನೀವು?
ಸರಿ, ಆಮೇಲೆ ಏನಾಯ್ತು?
ಆವಾಗ ಕರೆ ಬಂತು.
ಕರೆ ಬಂತ?
ಹ, ಯಾರಲ್ಲಿ? ಹ್ಮ್ ಬನ್ನಿ ಅಂದ್ರು.
ಯಾರು ಕರೆದದ್ದು?
ಇವ್ರೆ
ಆಮೇಲೆ ಏನಾಯ್ತು?
ಬಂದು ಕರೆದಾಗ ಬಂದು ನೋಡಿದೆ.
ಹೋದೆಯಾ?
ಹಾ, ನೋಡ್ತು ನೋಡುವಾಗ ಇವ್ರು ನೋಡಿದೆ.
ಹಾ, ಅವಳನ್ನು ನೋಡಿದ್ಯಾ?
ಹಾ,
ನೋಡುವಾಗ ಹೇಗಿದ್ಲು?
ಕುಪ್ಪಸವೆಲ್ಲ ಹರಿದು ಹೋಗಿದೆ, ಕೇಸರಾಶಿ ಎಲ್ಲ ಅಸ್ತವ್ಯಸ್ತವಾಗಿದೆ.
ಹಾ, ಅಸ್ತವ್ಯಸ್ತ ಆಗಿದೆ ಅಲ್ಲ. ಅವಳನ್ನು ನೋಡಿದ್ರೆ ಹಾಗೆ, ಇವರನ್ನು ನೋಡಿದ್ರೆ ಹೇಗೆ ಅನಿಸ್ತು?
ಹಾಗೆ ಇವ್ರು ನೋಡ್ರೆ ಒಂಥರ ಒಂದು ದನದ ಕಾರಿ ಕೆಲಸ ಮಾಡಿದಾಗ ಉಂಟು. ಅದೆಲ್ಲ ಇತ್ತು ನೋಡು.
ಮಹಾರಾಜರೇ ಕೇಳ್ಕೊಳ್ಳಿ.
ನಾನೀಗ ಅದೇ ಕೆಲಸ ಮಾಡ್ತಾ ಇದ್ದೆ.
ಹೌದು, ಹಾಗೆಯಾ?
ಯಾವತ್ತು
ಅವಳನ್ನು ನೋಡಿದ್ರೆ ಹಾಗೆ, ಇವರನ್ನು ನೋಡಿದ್ರೆ ಹೀಗೆ.
ಹೀಗೆ
ಆಗ ನಿನಗೆ ಏನನ್ನಿಸಿತು?
ನನಗೆ ಹಾಗೆ ಎಣಿಸ್ತು, ಇದು ಏನೋ ಎಂಟೆಂಟ್ಲಿ ಆಯ್ತಂತೆ ಗೊತ್ತಾಗ್ಲಿಲ್ಲ.
ಹ, ಹೌದಾ ಮಹಾರಾಜರೇ, ಹೇಳ್ಕೊಂಡ್ರ?
ಕೇಳ್ತಾ ಇದ್ದೆ, ನಮ್ಮ ಒಬ್ಬನೇ ಎಲ್ಲಿ ಸಿಗ್ತಾ ನೋಡ್ತಾ ಇದ್ದೆ.
ಹಾ,
ನಾ ಇದು ವಿಷಯ ಹೇಳುದು.
ಹೌದಾ? ಸರಿ, ಇಲ್ಲಿಗೆ ಪ್ರಕರಣ ಮುಗಿಯುವುದಿಲ್ಲ, ಅದು ಮುಗಿಯುವುದಿಲ್ಲ.
ಇಲ್ಲ
ವಿಚಾರಣೆಗೆ ಯಾವತ್ತು ಬೇಕಾದ್ರೂ ನಾವು ಕರೆಯಬಹುದು.
ಹೌದಪ್ಪ,
ನಾವು ಕರೆವಲ್ಲಿಯವರೆಗೆ ನೀನು ನಿನ್ನ ವ್ಯಾಪ್ತಿ ಬಿಟ್ಟು ಹೊರಗೆ ಹೋಗ್ಲಿಕ್ಕಿಲ್ಲ.
ಹಾ, ನಾ ಎಲ್ಲಿ ಹೋಗ್ಲಿಲ್ಲ ಇದ್ದೆ. ಎಷ್ಟೊತ್ತಿಗೆ ಕರೀದ್ರೆ ಅಷ್ಟೊತ್ತಿಗೆ ಬರೋದು ಅಷ್ಟೇ ನನ್ನ ಕೆಲಸ.
ಸರಿ, ಆಯ್ತು, ಬೇಕಾದ್ರೆ.
ಆಯ್ತು.